ಬೇತಾಳನನ್ನು ಬೆನ್ನಟ್ಟಿದ ವಿಕ್ರಮಾದಿತ್ಯ ಮತ್ತದೇ ಮರದ ಮೇಲಿಂದ ಬೇತಾಳನನ್ನ ಕೆಳಗಿಳಿಸಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ತನ್ನ ಪ್ರಯಾಣವನ್ನು ಮುಂದುವರೆಸಿದನು. ಬೇತಾಳವು ರಾಜ ವಿಕ್ರಮಾದಿತ್ಯನಿಗೆ ಮತ್ತೆ ಹೇಳಿತು, ನೀನು ಮತ್ತೆ ಬಂದೆ ರಾಜ, ನಾನು ನಿನ್ನ ಧೈರ್ಯವನ್ನು ಮೆಚ್ಚುತ್ತೇನೆ. ನೀನು ಷರತ್ತು ಮುರಿಯದಿದ್ದರೆ ನಾನು ಎಲ್ಲೂ ಹೋಗುವುದಿಲ್ಲ. ಸರಿ, ಈಗ ನಾನು ನಿನ್ಗೆ ಇನ್ನೊಂದು ಕಥೆಯನ್ನ ಹೇಳುತ್ತೇನೆ ಎಂದು ಕಥೆಯನ್ನ ಮುಂದುವರಿಸಿತು. ಒಂದಾನೊಂದು ಕಾಲದಲ್ಲಿ ಬನಾರಸೂರಿನಲ್ಲಿ ಬಹಳ ಧನವಂತನಾದ ಬುದ್ಧಿವಂತನಾದ ಮಾಣಿಕೆಂಬ ಅರಸನಿದ್ದನು. ಆ ಮಾಣಿಕೆಂಬುವನಿಗೆ ಒಬ್ಬಳು ಅತ್ಯಂತ ಸುಂದರವಾದ ಮಗಳಿದ್ದಳು. ಅವಳೆಸರು ಪದ್ಮಿನಿ. ಒಂದು ದಿನ ಸಂಜೆ ಪದ್ಮಿನಿಯು ತನ್ನ ಗೆಳತಿಯರೊಂದಿಗೆ ಸೇರಿ ನದಿಯಲ್ಲಿ ಸ್ನಾನ ಮಾಡುತ್ತಾ ಸಮಯವನ್ನು ಕಳೆಯುತ್ತಿದ್ದಳು. ಆ ದಿನ ಪಕ್ಕದ ದೇಶದ ರಾಜಕುಮಾರ ಸಮಂತನು ತನ್ನ ಕುದುರೆಯನ್ನೇರಿ ಆ ಮಾರ್ಗವಾಗಿ ಹೋಗುತ್ತಿದ್ದ. ಈ ಸಂದರ್ಭದಲ್ಲಿ ಕೊಳದಲ್ಲಿ ಸ್ನಾನ ಮಾಡುತ್ತಿದ್ದ ಪದ್ಮಿನಿ ಮೇಲೆ ಹೋಯಿತು. ಮೊದಲ ನೋಟದಲ್ಲಿ ಸಮಂತ ಮತ್ತು ಪದ್ಮಿನಿಯು ಒಬ್ಬರನ್ನೊಬ್ಬರು ತುಂಬಾ ಇಷ್ಟಪಟ್ಟರು. ಬಹಳ ಸಮಯಗಳವರೆಗೂ ಸಮಂತ ಮತ್ತು ಪದ್ಮಿನಿಯು ಕೆರೆ ಹತ್ತಿರ ಭೇಟಿಯಾಗುತ್ತಿದ್ದರು. ಇವರ ಈ ಭೇಟಿಯು ಪ್ರೀತಿಗೆ ತಿರುಗಿ ಒಬ್ಬರನ್ನೊಬ್ಬರು ಮದುವೆಯಾಗುವ ನಿಶ್ಚಯವನ್ನು ಮಾಡಿದರು. ಹಾಗೆ ಒಂದು ದಿನ ಪದ್ಮಿನಿಯು ತನ್ನ ಪ್ರೀತಿಯನ್ನು ತಂದೆಯಾದ ಮಾಣಿಕ್ ರಾಜನಿಗೆ ಹೇಳಿದಾಗ ಅವನು ಹುಡುಗನನ್ನು ವಿಚಾರಿಸಿದನು. ಹುಡುಗನು ತನ್ನ ಶತ್ರು ದೇಶದ ಅಂಗರಾಜದ ರಾಜಕುಮಾರ ಸಮಂತ ಎಂದು ತಿಳಿದ ತಕ್ಷಣ, ಯಾವುದೇ ಕಾರಣಕ್ಕೂ ನಾನು ನನ್ನ ಮಗಳನ್ನು ಇವನಿಗೆ ಮದುವೆ ಮಾಡಿ ಕೊಡುವುದಿಲ್ಲ ಎಂದು ನಿಶ್ಚಯಿಸಿದನು. ತಂದೆಯ ಈ ಮಾತನ್ನು ಕೇಳಿದ ಪದ್ಮಿನಿಯು ತುಂಬಾ ಬೇಸರದಿಂದ ಈ ವಿಚಾರವನ್ನು ಸಮಂತನಲ್ಲಿ ಹೇಳಿದಳು. ಬುದ್ಧಿವಂತನಾದ ಸಮಂತನು ಬಹಳ ಉಪಾಯದಿಂದ ರಾಜಕುಮಾರಿಯನ್ನ ಒಂದು ಕಳ್ಳತನದ ಆರೋಪದ ಮೇಲೆ ಸಿಲುಕಿಸಿದನು. ಇದರಿಂದ ಮನನೊಂದ ರಾಜಮಾಣಿಕ್ಯನು ರಾಜಕುಮಾರಿ ಪದ್ಮಿನಿಯನ್ನ ದೇಶದಿಂದ ಹೊರತಬ್ಬಿದನು. ನಂತರ ಇವರಿಬ್ಬರು ಮದುವೆಯಾದರು. ಇಷ್ಟನ್ ಹೇಳಿದ ಬೇತಾಳನು ಜೋರಾಗಿ ನಗುತ್ತಾ, ಈಗ ಹೇಳು ರಾಜ ವಿಕ್ರಮಾದಿತ್ಯ, ನಾನು ಹೇಳಿದ ಕಥೆಯಲ್ಲಿ ತಪ್ಪು ಯಾರದ್ದು? ಅಮಾಯಕ ರಾಜಕುಮಾರಿಯನ್ನ ಕಳ್ಳತನ ಆರೋಪದ ಮೇಲೆ ದೇಶಭ್ರಷ್ಟಳನ್ನಾಗಿಸಲು ಪ್ರಯತ್ನಿಸಿದ ಸಮಂತನದು, ತನ್ನ ಮಗಳನ್ನೇ ದೇಶದಿಂದ ಹೊರತಬ್ಬಿದ ರಾಜನದ್ದು? ನಿನಗೆ ನನ್ನ ಪ್ರಶ್ನೆಯ ಉತ್ತರ ತಿಳಿದು ನೀನು ನನಗೆ ಉತ್ತರಿಸದಿದ್ದರೆ ನಿನ್ನ ತಲೆಯ ನೂರು ಹೋಳಾಗುತ್ತದೆ ಎಂದಿತು. ರಾಜವಿಕ್ರಮಾದಿತ್ಯನು ಬೇತಾಳನ್ನಲ್ಲಿ ಹೇಳಿದನು, ಇದರಲ್ಲಿ ತಪ್ಪು ಮಹಾರಾಜ ಮಾಣಿಕನದ್ದು. ಶತ್ರು ದೇಶದ ರಾಜಕುಮಾರನ ಮಗಳು ಇಷ್ಟಪಟ್ಟಳೆಂದು ಗೊತ್ತಿದ್ದ ಮೇಲೆಯೂ ಮಗಳ ಮೇಲೆ ಬಂದ ಆರೋಪವನ್ನ ನಂಬಿ ತನ್ನ ಮಗಳನ್ನೇ ಅವನು ನಂಬದೆ ದೇಶದಿಂದ ಹೊರಹಾಕಿದ್ದು ಶತ್ರುವಿನ ಪಿತೂರಿಯನ್ನ ತಿಳಿಯದ ರಾಜನು ಒಬ್ಬ ಅಸಮರ್ಥ ಮತ್ತು ದೋಷವೂ ಕೂಡ ಅವನೇ ಎಂದು ಉತ್ತರಿಸಿದನು. ಉತ್ತರವನ್ನು ಕೇಳಿದ ಬೇತಾಳನು, ನಿನ್ನ ಉತ್ತರ ಸರಿಯಾಗಿದೆ ವಿಕ್ರಮ, ಆದರೆ ನೀನು ನನ್ನ ಮಾತನ್ನು ಮುರಿದೆ ಎಂದು ಪುನಃ ವಿಕ್ರಮನ ಹಗಲಿನಿಂದ ಮೇಲೆ ಹಾರಿ ಆಲದ ಮರ ಸೇರಿತು.